ಎಲ್ರಿಗೂ ನಮಸ್ಕಾರ. ಇವತ್ತು ಕೇಂಬ್ರಿಡ್ಜ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅವರ ಕಲ್ಚರಲ್ ಫೆಸ್ಟ್ ಚಿಗುರುಗೆ ನಾನು ಆ, ಬಂದಿದ್ದೆ. ತುಂಬ ಖುಷಿ ಆಯಿತು.
ಸರ್
ಸ್ಟೂಡೆಂಟ್ಸ್ ಭಾಳ ಭಾಳ ಎನರ್ಜೆಟಿಕ್ ಆಗಿದ್ದರು. ಆ್ಯಂಡ್ ಇನ್ನೊಂದು ಖುಷಿ ಅಂದರೆ, ನಾನು ಇವಾಗ ನಮ್ಮ ಸಿನಿಮಾದ ರೈಸ್ ಆಫ್ ಅಶೋಕ ಪ್ರಮೋಷನ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ವಿ.
ಟಿ ವಿ
ಸೊ ಫಸ್ಟ್ ಲುಕ್ ಟೀಸರ್ ಇಲ್ಲಿ ಪ್ಲೇ ಮಾಡಿದಾಗ wonderful response from the students. So ತುಂಬ ಭಾಳ ಖುಷಿ ಆಯಿತು. And thanks for the entire ಅವ್ರದ್ದು ಕಾಲೇಜ್ ಟೀಚರ್ಸ್ ಆಗಿರ್ಬೋದು, ಕಮಿಟಿ ಆಗಿರ್ಬೋದು, ಎಲ್ಲರೂ ನನ್ನನ್ನು ಇನ್ವೈಟ್ ಮಾಡೋದಕ್ಕೆ ಭಾಳ ಖುಷಿ ಆಯಿತು. And all the very best ಇಡೀ ಇನ್ಸ್ಟಿಟ್ಯೂಷನ್ಗೆ. ಇಷ್ಟು ಒಂದು ದೊಡ್ಡ ಫೆಸ್ಟ್, ಹಲವಾರು ಕಾಲೇಜ್, ಹಲವಾರು ಅಂದರೆ ಒಂದು ನಲ್ವತ್ತೈವತ್ತು ಕಾಲೇಜಸ್ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಸೊ ಎರಡು ದಿನ ನಡ್ಸೋದಂದರೆ ಅದು ಜೋಕ್ ಅಲ್ಲ. ಸೊ ಇಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿ, ಪ್ರತಿಯೊಬ್ಬರಿಗೂ ಅವರ ಕೆಲಸನ ಅವ್ರಿಗೆ ಕೊಟ್ಟು ಅದನ್ನೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. So they are organising it very well. So ಕಾಲೇಜ್ಗೆ ಎಲ್ರಿಗೂ all the very best. And ಸರ್ಗೂ ಅಷ್ಟೇ, ಮೋಹನ್ ಸರ್ಗೆ ಕಂಗ್ರ್ಯಾಚುಲೇಷನ್ಸ್. ಇಷ್ಟು ದೊಡ್ಡ ಕಾಲೇಜ್ನ ನಡೆಸಬೇಕು, ಎಸ್ಪೆಷಲಿ ಸ್ಟೂಡೆಂಟ್ಸ್ ಅಂತ ಬಂದಾಗ ಅವ್ರನ್ನ ಕಂಟ್ರೋಲ್ ಮಾಡೋದೇ ಒಂದು ದೊಡ್ಡ ವಿಷಯ ಆಗಿರುತ್ತೆ. ಸೊ ಅದರಲ್ಲೂ ಇಷ್ಟು ಚೆನ್ನಾಗಿ ಸ್ಟೂಡೆಂಟ್ಸ್ ಆಗಿರ್ಬೋದು, ಫ್ಯಾಕಲ್ಟಿ ಆಗಿರ್ಬೋದು, ಎಲ್ಲರೂ ಇಷ್ಟು ಚೆನ್ನಾಗಿ ನಡೆಸಿದ್ದಾರೆ ಫೆಸ್ಟ್ನ. So congratulations and all the very best.
ನಿಮ್ಮ ಕಾಲೇಜ್ ಡೇಸ್ ನೆನೆಸ್ಕೊಳ್ತಾ ಇದೆ ಸ್ಟೇಜ್ ಮೇಲೆ.
ಖಂಡಿತ ಹೌದು, ನಾನು ಅದೇ ಹೇಳ್ತಾ ಇದ್ದೆ. ನಾನು ಫೆಸ್ಟ್ ಮಾಡಿದಾಗ ಟೂ ತೌಸಂಡ್ ಏಯ್ಟೀನಲ್ಲಿ ಇದೆಲ್ಲ ಓಡಾಟ, ಗೆಸ್ಟನ್ನ ಕರ್ಸೋದಾಗಿರ್ಬೋದು, ಎಲ್ಲ ಕೋಆರ್ಡಿನೇಟ್ ಮಾಡೋದಾಗಿರ್ಬೋದು, ಒಂದೊಂದು ಇವೆಂಟಲ್ಲಿ ಒಂದೊಂದು ಜಗಳ ನಡೆಯೋದಾಗಿರ್ಬೋದು, ಅದೆಲ್ಲ ನೋಡ್ಕೊಂಡು ಬಂದಿದ್ದು. ಸೊ ಭಾಳ ಖುಷಿ ಆಗುತ್ತೆ. ಯಾವಾಗಲೂ ಒಂದು ಕಾಲೇಜ್ಗೆ ಹೋದಾಗ ಎನರ್ಜಿನೇ ಭಾಳ ಡಿಫ್ರೆಂಟ್ ಆಗಿರುತ್ತೆ. It makes you feel ಒಂಥರ ಯಂಗ್ ಆ್ಯಂಡ್ ಅಲೈವ್ ಮತ್ತೆ. ಸೊ ತುಂಬ ಖುಷಿ ಆಯಿತು.
My first uh, fest attending here at, at Cambridge, and the energy here is amazing.
ಏ ನೀವು
Thank you so much, uh, sir, for inviting me here. I absolutely loved every second. The students here, oh my god, the energy was crazy. The campus is amazing too. I wish I went to college here, <laughs> but I couldn't, unfortunately. But I mean, I'm really happy I got to attend this fest.
ಚಿಗುರು ಈ ಕಲ್ಚರಲ್ ಫೆಸ್ಟು ನಾವು ಕಾಲೇಜ್ ಸ್ಟಾರ್ಟ್ ಆದಾಗಿಂದನೂ ಮಾಡ್ಕೊಂಡು ಬಂದಿದ್ದೀವಿ. ಇದು ಪ್ರತಿ ವರ್ಷ ಇನ್ನೂ ಜಾಸ್ತಿ ಆಗ್ತಾನೇ ಇದೆ. ಇವತ್ತು ಸುಮಾರು ಐವತ್ತು ಇನ್ಸ್ಟಿಟ್ಯೂಷನ್ಸು ಬೇರೆ ಬೇರೆ ಕಡೆಯಿಂದ ಬಂದು ಇವತ್ತು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ ಎಲ್ಲ ಕಲ್ಚರಲ್ ಇವೆಂಟ್ಸಲ್ಲೂ. ಹಾಗೆಯೇ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಅಂತ ಹೇಳಿದ್ರೆ ಬರೀ ಅಕಾಡೆಮಿಕ್ಸ್ ಅಲ್ಲ, ಎಲ್ಲ ಕಡೆಯೂ ಅವರು ಬೆಳಿಬೇಕು, ಅವರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಡಬೇಕು. It may be extra curricular activities, cultural, any event. So ಆ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಇನ್ಸ್ಟಿಟ್ಯೂಷನ್ ಆ ಹೆಜ್ಜೆ ಇಡ್ತಾ ಇದೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಚಿಗುರು ಒಂದು ದೊಡ್ಡ ಫೆಸ್ಟಾಗಿ ಇವತ್ತು ಸಾಗ್ತಾ ಇದೆ.
ಮತ್ತು ಗೆಸ್ಟ್ ಸರ್, ಬೆಳಗ್ಗೆ ಇವತ್ತು ಈಗ ಸಪ್ತಮಿ.
ಹಾಂ, ಬೆಳಗ್ಗೆನೂ ಒಬ್ಬ, ಯಾಕೆ ಅಂತೇಳಿದ್ರೆ ಇದು ಕಲ್ಚರಲ್ ಫೆಸ್ಟ್. ಕಲ್ಚರಲ್ ಫೆಸ್ಟ್ ಅಂದ ತಕ್ಷಣ ಯಾರಾದರೂ ಒಬ್ಬ ಗ್ಲ್ಯಾಮರಸ್ ಆಗಿ ಇರಬೇಕು. ಬೆಳಗ್ಗೆ ಒಬ್ಬ ಕಾಮಿಡಿಯನ್ ಆ್ಯಕ್ಟ್ರು ಮತ್ತು ಒಬ್ಬ ಸ್ಟಾರ್ ಅವರು ಬಂದಿದ್ದರು, ಕೆಂಪೇಗೌಡರವರು. ಈಗ ಗ್ಲ್ಯಾಮರಸ್ ನಟಿ ಒಬ್ಬರು ಬಂದಿದ್ದಾರೆ. ಹಾಗೆಯೇ ನಮ್ಮ ಜೊತೆಯಲ್ಲಿ ಆ, ನಮ್ಮ ಇಂಡಿಯನ್ ಲಾನ್ ಟೆನ್ನಿಸ್ ಪ್ಲೇಯರ್ ಸಲ್ಜಾ ಸಜಲ ಸಹಜ ಬಂದಿದ್ದಾರೆ.
Sahaja.
ಸೊ ಅವ್ರಿಗೂ ಒಂದು ಹಾನರ್ ಮಾಡುವಂಥ ಒಂದು ಅವಕಾಶ ನಮಗೆ. ಯಾಕೆಂದರೆ ಮಕ್ಕಳಲ್ಲಿ ಒಂದು ಸ್ಫೂರ್ತಿ ಆಗಬೇಕು. ನಮ್ಮಲ್ಲೂ ಈಗ ಆಕೆನೂ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಅಂತ ಹೇಳ್ತಾ ಇದ್ದಾರೆ. ನಮ್ಮಲ್ಲೂ ಹರ್ಷಿಕಾ ಪೂಣಚ್ಚ ನಮ್ಮ ಗ್ರ್ಯಾಜುಯೇಟ್, ನಮ್ಮ ಸ್ಟೂಡೆಂಟ್ ಆಗಿದ್ದರು. ಅವರು ಒಬ್ಬ ಆರ್ಟಿಸ್ಟಾಗಿ ಬಂದಿದ್ದಾರೆ. ಇದು ಯಾಕೆಂತಂದರೆ ಈಗ ಅನೇಕ ಜನ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇದ್ದಂಥವರು ಆರ್ಟಿಸ್ಟ್ಗಳಾಗೋದನ್ನು ನಾವು ನೋಡ್ತಾ ಇದ್ದೀವಿ. ಅದು ಸಂತೋಷವಾಗಿರ್ತಕ್ಕಂಥ ಒಂದು ವಿಚಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.